ನಮಸ್ಕಾರ ಸ್ನೇಹಿತರೆ, ಇಂದಿನ ಶುಭೋದಯ ಸಂತಸದ ಸುದ್ದಿ. ಏನು ಸಂತಸದ ಸುದ್ದಿಯಪ್ಪ ಅಂದರೆ, ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ನೋಡಿ ಎಷ್ಟಾಗಿದೆ ಅನ್ನೋದು ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಮಾರುಕಟ್ಟೆ ಬೆಲೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಯಶವಂತಪುರ APMC ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ 2800 ರೂಪಾಯಿಯಿಂದ 3100, 3400, 4200 ರೂಪಾಯಿಗೆ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ, ಜಿಂಜರ್ ಕಾ ರೇಟ್, ಅದ್ರಕ್ ಕಾ ರೇಟ್ ಇವತ್ತಿನ ಮಾರ್ಕೆಟಲ್ಲಿ ಹರಾಜು ಆಗಿದೆ. ಮತ್ತು ಟೆಂಡರು ಹರಾಜದಲ್ಲಿ ಏನು ಮಾರುಕಟ್ಟೆ ಅಪ್ಲೋಡ್ ಆಗಿದೆ ಅದನ್ನು ನಾನು ಶೇರ್ ಮಾಡಿದ್ದೀನಿ. ಇಡುವೆ ಪೂರ್ತಿ ನೋಡಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4200 ರೂಪಾಯಿಯಿಂದ 6000, 6500, 6800, 7200 ರೂಪಾಯಿ ಇವತ್ತು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಬಹಳ ಖುಷಿ ಅಂತ ಅನ್ಬೋದು. ಹೋದ ವಾರಕ್ಕಿನ, ಹೋದ ತಿಂಗಳಕ್ಕಿಂತ ಈ ತಿಂಗಳು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ, 1000ಕ್ಕಿಂತ ಹೆಚ್ಚು ಆಗಿದೆ ಅಂತ ಅನ್ಬೋದು. 7500, 7300, 7000 ರೂಪಾಯಿ ಈ ರೀತಿ ರೇಟು ಇವತ್ತು ಮಾರ್ಕೆಟಲ್ಲಿ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹೊಸ ಶುಂಠಿ ನೋಡೋದಾದರೆ 2800 ರೂಪಾಯಿಂದ 3000, 4300, 4200, 4600, 4800 ರೂಪಾಯಿಗೆ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಹೊಸ ಶುಂಠಿಗೂ ರೇಟ್ ಹೆಚ್ಚಾಗಿದೆ ಅಂತ ಅನ್ಬೋದು. ಇವತ್ತಿನ ಬೆಲೆ ಹೆಚ್ಚಿಗೆ ಆಗಿದೆ. ತಾವೆಲ್ಲರೂ ಇಡುವೆ ಪೂರ್ತಿ ನೋಡಿ ಸ್ನೇಹಿತರೆ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ರೇಟ ಎರಡು ತಳಿ ಇರುತ್ತದೆ. ಪ್ರತಿ 60 ಕೆಜಿಗೆ ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ 2800 ರೂಪಾಯಿಂದ 3200, 3700, 4100 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ, ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4600 ರೂಪಾಯಿಂದ 5200, 5700, 6000 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಶುಂಠಿ ಮಾರುಕಟ್ಟೆ ಹಿಮಾಚಲ ಜಿಂಜರ್ ರೇಟ್ ಈ ರೇಟ್ ಆಗಿದೆ. ಇಂದಿನ ಮಾರುಕಟ್ಟೆ ಬೆಲೆ ಹೊಸ ಶುಂಠಿನೂ 4300, 4400 ತನಕ ಇವತ್ತು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ರೆಗೋಡಿ ಜಿಂಜರಿ ರೇಟ್ ನೋಡೋದಾದರೆ ಪ್ರತಿ 60 ಕೆಜಿಗೆ 2600 ರೂಪಾಯಿಂದ 3400, 4900 ರೂಪಾಯಿ ತನಕ ಇವತ್ತು ಹೊಸ ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ 60 ಕೆಜಿಗೆ ನೋಡಿ. ಮೊದಲೇ ಪ್ರತಿ ಕ್ವಿಂಟಲ್ಗೆ 4000 ರೇಟ್ ಓಡ್ತಾ ಇದ್ದಿಲ್ಲ. ಹೀಗೆ ಸಂತಸದ ಸುದ್ದಿ, ಬಹಳ ಖುಷಿ ಇಂದಿನ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100 ರೂಪಾಯಿಂದ 4700, 5000, 5200, 5600 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಪ್ರತಿ ಕ್ವಿಂಟಲ್ಗೆ ಇಂದಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಇನ್ನೊಂದು ನೋಡೋಣ ಬನ್ನಿ ಸ್ನೇಹಿತರೆ. ಹಾಸನ್ ಮಾರುಕಟ್ಟೆ ಬೆಲೆ ನೋಡೋದಾದರೆ 4300 ರೂಪಾಯಿಂದ 5600, 5900 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಹಾಸನ್ ಮಾರುಕಟ್ಟೆ ಬೆಲೆ, ಇವತ್ತಿನ ಶುಂಠಿ ಬೆಲೆ ಮಾರುಕಟ್ಟೆ ಒಳ್ಳೆಯ ಮಾಹಿತಿ. ಯಾಕಂದರೆ 6000 ರೂಪಾಯಿ, 6100, 5900 ರೂಪಾಯಿ ತನಕ ತಲುಪಿದೆ ಅಂತ ಅನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.